ಎಸ್ಸಿ ಎಸ್ಪಿ ಟಿಎಸ್ಪಿ ಯೋಜನೆಗೆ ಹಣ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಖಂಡಿಸಿ ರಸ್ತೆ ತಡೆ. ಎಸ್ಸಿ ಎಸ್ಪಿ ಟಿಎಸ್ಪಿ ಯೋಜನೆಯ ಹಣವನ್ನು ಗ್ಯಾರಂಟಿ ಯೋಜನೆ, ಇತರೆ ಯೋಜನೆಗಳಿಗೆ ಬಳಸಿಕೊಂಡಿರುವುದನ್ನು ಖಂಡಿಸಿ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಭುವನೇಶ್ವರಿ ವೃತ್ತದಲ್ಲಿ ಜಿಲ್ಲಾ ಸಮಿತಿ ಜಿಲ್ಲಾ ಸಂಚಾಲಕ ಯರಿಯೂರು ರಾಜಣ್ಣ ಅವರ ನೇತೃತ್ವದಲ್ಲಿ ಜಮಾಯಿಸಿದ ಪ್ರತಿಭಟನಾ ನಿರತರು ರಸ್ತೆ ತಡೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಯರಿಯೂರು ರಾಜಣ್ಣ ಮಾತನಾಡಿ, 2013-14ರಲ್ಲಿ ಸಿದ್ದರಾಮಯ್ಯನವರ ಸರ್ಕಾರವೇ ಜಾರಿಗೆ ತಂದ ಎಸ್ಸಿ ಎಸ್ಪಿ ಟಿಎಸ್ಪಿ ಯೋಜನೆ ಕಾಯ್ದೆಯಾಗಿದ್ದು, ಈ ಯೋಜನೆಯ ಹಣ ಅನ್ಯ ಯೋಜನೆಗಳಿಗೆ ಬಳಸಿರುವುದು ದಲಿತರ ಮಾಡಿದ ಅನ್ಯಾಯವಾಗಿದೆ. ಅನ್ಯ ಯೋಜನೆಗಳಿಗೆ ಬಳಸಿರುವ ಹಣವನ್ನು ವಾಪಸ್ ನೀಡಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕ ರಂಗಸ್ವಾಮಿ, ನಂಜುಂಡಸ್ವಾಮಿ, ದೊರೆಸ್ವಾಮಿ, ಜಿಲ್ಲಾ ಸಂಘಟನಾ ಸಂಚಾಲಕ ಕಾಡಹಳ್ಳಿ ನಾಗರಾಜು, ನಿಜಧ್ವನಿ ಗೋವಿಂದರಾಜು, ರಾಮ ಸಮುದ್ರ ಸುರೇಶ್, ತಾಲೂಕಾ ಸಂಚಾಲಕ ಅನಿಲ್ ಕುಮಾರ್, ಮಂಜುನಾಥ್, ಜಿಲ್ಲಾ ಸಂಘಟನಾ ಸಂಚಾಲಕ ದೊರೆಸ್ವಾಮಿ, ಇದಾಯತುಲ್ಲಾ ಶರೀಫ್ ಇತರರು ಭಾಗವಹಿಸಿದರು. Homma Nanjunda Nayak, NKS TV4 news, Chamarajanagar.
Shivanna ಮೇಲೆ ಬನ್ನಿ, ಶಿವಣ್ಣ ಮೇಲೆ ಮೇಲೆ ಬನ್ನಿ. ಆ ಕಡೆ ಏನಿಂಗ? ಅಯ್ಯೋ ರೇ ಇವ್ರೇ ಕೊಟ್ಟಿದ್ದು ಕೊಟ್ಟಿಂದ ಬನ್ನಿ. ಹಂಗೆ ಹಂಗೆ ರೀ, ಹಂಗೆ ರೀ ಸರ್. ಒಬ್ಬರಿಗೆ ಫಸ್ಟು. ಏ ಗೊಂದಲ ಮಾಡ್ರಲ್ಲಪ್ಪ.
ಇವತ್ತಿನ ಈ ಸುದೀರ್ಘ ಒಬ್ಬ ಮನುಷ್ಯನ
ಪಕ್ಕದಿಂದ ಪಕ್ಕದಿಂದ.
ಆಯುಸ್ಸಿನ ಲೆಕ್ಕದಲ್ಲಿ ಸಂವಿಧಾನ ಮಹೋತ್ಸವ ಅಂತಕ್ಕಂಥದ್ದು ಬಹಳ ಸುದೀರ್ಘ 75 ವಸಂತ. ಈ 75 ವಸಂತಗಳಲ್ಲಿ ದೇಶ ಸಂಕ್ರಮಣ ಸ್ಥಿತಿಯಲ್ಲಿದ್ದರೂ, ಹಲವಾರು ಏಳು ಬೀಳುಗಳನ್ನು ಕಂಡಿದ್ರು ಸಹ ಬಹಳ ಸುಭದ್ರವಾಗಿ ಸಂವಿಧಾನ ನಿಂತಿದೆ. ಹಲವಾರು ಜಾತಿ, ಧರ್ಮ, ಭಾಷೆ, ಸಂಸ್ಕೃತಿ, ಉಡುಗೆ ತೊಡುಗೆ, ಆಹಾರ ಪದ್ಧತಿ, ವಿಭಿನ್ನ ಪದ್ಧತಿಗಳ ಜೊತೆಯಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಈ ಭಾರತದ ಸಂವಿಧಾನ ನಿಂತಿದೆ. ಈ ಸಂವಿಧಾನ ಇಷ್ಟೊಂದು ಗಟ್ಟಿಯಾಗಿ ನಿಂತ್ಕೋಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶ್ರಮ ಸಾರ್ಥಕವಾಗಿದೆ. ಯಾಕೆಂದ್ರೆ ಈ ದೇಶಕ್ಕೆ ಸಂವಿಧಾನ ನಿಮಗೆ ಬೇರೆ ಬೇರೆ ಕ್ರಿಶ್ಚಿಯನ್ ಕಂಟ್ರಿಗಳು, ಮುಸ್ಲಿಂ ಕಂಟ್ರಿಗಳು, ಬುದ್ಧಿಸ್ಟ್ ಕಂಟ್ರಿಗಳಿಗೆ ಸಂವಿಧಾನ ಬರ್ತಕ್ಕಂಥದ್ದು ಬಹಳ ಸುಲಭ. ಆದರೆ ಈ ವೈವಿಧ್ಯಮಯ ಭಾರತಕ್ಕೆ ಸಂವಿಧಾನವನ್ನು ಬರೆಯೋದು ಬಹಳ ಕಷ್ಟ. ಅದರ ಈ ದೇಶದ ನೇಟಿವಿಟಿ.
ಶಿಕ್ಷಕರು ಒಂದು ಸಾಲು.
ಹೇಳು ಶಿವಣ್ಣ.
ಆಯ್ತು, ಒಬ್ರು ಹೆಣ್ಣುಮಗಳು ಬಂದ್ರಮ್ಮ, ಮೇಡಮ್ ಅವರು ಬನ್ನಿ. ಈ ಕಾರ್ಯಕ್ರಮಕ್ಕೆ ನಮ್ಮ ತಹಶೀಲ್ದಾರ್ ಅಂತ ಗಿರಿಜಾ ಮೇಡಮ್ ಅವ್ರನ್ನ ಅವಮಾನಿಸಿದಂತ ಪರಿಸ್ಥಿತಿಲಿ.